ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ Dr.Gururaj Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಗಜನಿ ಮಹಮ್ಮದನ ಕ್ರೂರ ಕರ್ಮಗಳ ಬಗ್ಗೆ ನಮಗೆಲ್ಲ ಗೊತ್ತಿದೆ. ಆತ ಭಾರತವನ್ನು ಮೇಲಿಂದ ಮೇಲೆ ಆಕ್ರಮಣ ಮಾಡಿ, ಲೂಟಿ ಮಾಡಿ, ದೇವಸ್ಥಾನಗಳನ್ನು ಭಗ್ನಗೊಳಿಸಿದ್ದು ಇತಿಹಾಸದ ಒಂದು ಭಾಗ ಅದು. ಆದರೆ ಒಂದು ತಿಳ್ಕೊಳ್ಳಿ, ಯಾವನು ಉನ್ಮತ್ತನಾಗಿ ವ್ಯವಹರಿಸ್ತಾನೋ, ಅಹಂಕಾರದಿಂದ ಮೆರಿತಾನೋ, ಜೀವನದ ಕೊನೆಗೆ ಅಷ್ಟೇ ಕಷ್ಟಪಡಬೇಕಾಗ್ತದೆ ಅನ್ನೋದು ಸತ್ಯ. ಅದರಂತೆ ಈ ಗಜನಿ ಮಹಮ್ಮದ್ ತನ್ನ ಜೀವನದ ಕೊನೆ ಭಾಗದಲ್ಲಿ ಬಹಳ ಕೊರಗಬಿಟ್ಟನಂತೆ. ತಾನು ಮಾಡಿದಂಥ ಕ್ರೂರ ಕರ್ಮಗಳ ನೆನಪು ಉರುಳಾಗಿ ಕಾಡಿತ್ತವನ್ನ, ನಿದ್ರೆ ಬರ್ತಿರಲಿಲ್ಲ. ಮನಃಶಾಂತಿಗಾಗಿ ಅವನ ಸಲಹೆಗಾರ ನೀಡಿದಂಥ ಪ್ರಾರ್ಥನೆ ಯಾವುದು ಗೊತ್ತಾ? ನಿಮ್ಗೆ ಆಶ್ಚರ್ಯ ಆಗಬೇಕು ಭಾರತೀಯರಿಗೆ. ಅಸತೋಮಾ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂಗಮಯ. ಈ ಪ್ರಾರ್ಥನೆಯನ್ನ ಗಜನಿ ಮಹಮ್ಮದ್ ಹೇಳ್ಕೋತಿದ್ದಂತೆ ದಿನ. ಒಂದು ದಿವಸ ಆತ್ಮೀಯರನ್ನ ಮಹಮ್ಮದ್ ಕೇಳ್ಕೊಂಡ, ನಾನೊಬ್ಬ ದೊಡ್ಡ ಸಂತನ್ ನೋಡಬೇಕು, ಅವನ ಮಾರ್ಗದರ್ಶನ ದೊರಕಿದ್ರೆ ನನ್ನ ಮನಸ್ಸಿಗೆ ಸ್ವಲ್ಪ ತೃಪ್ತಿ ಆದೀತು, ಅಂಥವ್ರನ್ನ ಹುಡುಕೊಡಿ ಅಂತ ಕೇಳಿದಂತೆ. ಅವನ ಮಂತ್ರಿಗಳು ಕೆಲವರು ಬಂದು ಹೇಳಿದ್ರಂತೆ, ಅತ್ಯಂತ ದೊಡ್ಡ ಮಹಾನ್ ಸೂಫಿ ಸಂತ ಅಂದರೆ ಅಬು ಹಸನ್ ಅಂತಿದ್ದಾನೆ, ಅವನು ಭೇಟಿಯಾಗಿ ಅಂತ ಕಳಿಸಿದ್ರು. ಮರುವಾರ ಗಜನಿ ಮಹಮ್ಮದ್ ತನ್ನ ಪರಿವಾರದೊಡನೆ ತನ್ನ ಶ್ರೀಮಂತಿಕೆಯ ಲಾಂಛನದೊಳಗೆ ಅಬು ಹಸನನ ಮನೆಗೆ ಹೋದ. ಮನೆಯಿಂದ ಸ್ವಲ್ಪ ದೂರ ಚಕ್ರವರ್ತಿಯ ರಥ ನಿಂತು. ಅವನ ಮಂತ್ರಿ ಹಸನ್ ಮನೆಗೆ ಹೋದ. ಬಾಗಿಲು ತಟ್ಟಿ ಹೇಳಿದ, ಸಂತ ಹಸನ್, ನಿಮ್ಮ ಮನೆಗೆ ಚಕ್ರವರ್ತಿ ಬಂದಿದ್ದಾರೆ, ನೀನು ಭಾಗ್ಯ ತೆಗೆದಂಗಾಯ್ತು, ಏನು ಕೇಳಿದ್ರೂ ಸಿಕ್ಬಿಡುತ್ತೆ, ಬೇಗನೆ ಹೊರಗೆ ಬಂದು ಚಕ್ರವರ್ತಿಗಳನ್ನು ಸ್ವಾಗತ ಮಾಡು ಅಂತ ಕೇಳ್ದ. ಅದು ಹಸನ್ನ ಕೇಳಿದಂತೆ, ದಯವಿಟ್ಟು ಅವ್ರು ಹೇಳಿ ಅವ್ರನ್ನ ಸ್ವಾಗತ ಮಾಡೋದಕ್ಕೆ ನನ್ನ ಹತ್ರ ಸಮಯ ಇಲ್ಲ, ಯಾಕಂದರೆ ನಾನೀಗ ಎಲ್ಲ ಚಕ್ರವರ್ತಿಗಳ ಚಕ್ರವರ್ತಿ ಸ್ವಾಗತಕ್ಕೆ ಹೊರಟಿದ್ದೇನೆ ಅಂದ. ಮಂತ್ರಿ ಮತ್ತೆ ಬಂದ, ಹಸನ್ಗೆ ಹೇಳ್ದ, ಓ ಇವನ್ಯಾರೋ ಗಟ್ಟಿ ಸಂತಾನ ಇರಬೇಕು, ಪರೀಕ್ಷೆ ಮಾಡೇ ತೀರ್ಬೇಕು ಅಂದ್ಕೊಂಡ ಗಜನಿ ಮಹಮ್ಮದ. ತಾನು ಹಾಕ್ಕೊಂಡಂಥ ಬೆಳೆಬಾಳಕೆ ಆಭರಣ ಎಲ್ಲ ತೆಗೆದ, ಒಬ್ಬ ಸಿಪಾಯಿ ವೇಷ ಹಾಕ್ಕೊಂಡ, ತನ್ನ ಜೊತೆಗಿಬ್ಬರು ಸೈನಿಕರು ಕರ್ಕೊಂಡು ಅವ್ರ ಮನೆ ಒಳಗೆ ಬಂದ. ಹಸನ್ ಇನ್ನೂ ಕುಳಿತೇ ಇದ್ದ. ಮಹಮ್ಮದನ ಜೊತೆಗೆ ಬಂದಿದ್ದ ಸೈನಿಕರಿಗೆ ಸರಿ ಅನಿಸ್ಲಿಲ್ಲ. ಒಬ್ಬ ಸೈನಿಕ ಒರಟಾಗಿ ಹೇಳ್ದ, ಹಸನ್, ಚಕ್ರವರ್ತಿಗಳ ಬದ್ದು ನಿನಗೆ ಕಾಣಿಸ್ಲಿಲ್ವಾ? ಎದ್ದು ನಿಂತು ಮರ್ಯಾದೆ ಕೊಡಬೇಕು ಅಂತ ಗೊತ್ತಿಲ್ವಾ ನಿನಗೆ ಅಂದ. ಅದಕ್ಕೆ ಹಸನ್ ನಕ್ಬಿಟ್ಟು ಹೇಳಿದ್ನಂತೆ, ಎದ್ದು ನಿಲ್ಲೋದು, ನಮಸ್ಕಾರ ಮಾಡೋದು ಇವೆಲ್ಲ ಸಂಪ್ರದಾಯದ ಆಚರಣೆಗಳು. ಸೈನಿಕರನ್ನು ದೂರ ಇಟ್ಟು ಸಾಮಾನ್ಯ ಮನುಷ್ಯರಂತೆ ಇಲ್ಲಿ ಕೂತ್ಕೊಳ್ಳೋಕೆ ಹೇಳಿ ನಿಮ್ಮ ಚಕ್ರವರ್ತಿಗಳಿಗೆ, ಅದು ಇಲ್ಲಿ ಸಂಪ್ರದಾಯ ಅಂತ ಹೇಳಿದ್ನಂತೆ ಹಸನ್. ಗಜನಿ ಮಹಮ್ಮದ್ ತಕ್ಷಣ ಅರ್ಥ ಆಯ್ತು, ಈತ ಸಾಮಾನ್ಯ ಸಂತ ಅಲ್ಲ, ಶ್ರೀಮಂತಿಕೆಗೆ ಅಹಂಕಾರಕ್ಕೆ ಮಣಿಯೋನಲ್ಲ, ಅಧಿಕಾರಕ್ಕೆ ಮಣಿಯೋನಲ್ಲ. ಸೈನಿಕರನ್ನು ಹೊರಗೆ ಕಳಿಸಿ ಬಂದು ಹಸನ ಪಾದದಂತೆ ಕೂತ್ಕೊಂಡು, ಬಯಾಜಿದ್ ಅಂದ್ರೆ ಏನು ಮಹಾತ್ಮ ಅಂತ ಕೇಳ್ದ. ಹಸನ್ ಹೇಳ್ದ, ಬಯಾಜಿದ್ ಅಂದ್ರೆ ದೇವಮಾನವರನ್ನ ಕಂಡವನು, ಅವನು ಎಲ್ಲ ದೋಷಗಳಿಂದ ಪಾಪಗಳಿಂದ ಮುಕ್ತ ಆಗ್ತಾನೆ. ಇದು ಹೇಗೆ ಸಾಧ್ಯ? ಮೊಹಮ್ಮದ್ ಕೇಳ್ದ. ನಮ್ಮ ಪ್ರವಾದಿಗಳ ಸಂಬಂಧಿಕರು ಎಷ್ಟೋ ಜನ ಕ್ರೂರಿಗಳಾಗಿದ್ರು, ಎಷ್ಟು ತೊಂದರೆ ಕೊಟ್ಟರು, ಅವರೆಲ್ಲ ಪಾದ್ರಿಗಳ ಜೊತೆಗೆ ಬದುಕಿದ್ರಾದ್ರೂ ಕೂಡ ಪ್ರವಾದಿಗಳ ಜೊತೆಗೆ ಬದುಕಿದವರು, ಅವ್ರನ್ನ ಕಂಡವರು, ದೋಷದ ಮುಕ್ತರಾಗಲಿಲ್ವಲ್ಲ.
ಆಗ ಹಸನ್ ಕೇಳ್ದ, ಈ ಮಾತನ್ನು ದಯವಿಟ್ಟು ನೆನಪಿಡಿ ಸ್ನೇಹಿತರೆ, ಅದ್ಭುತ ಮಾತಿದು. ನೋಡೋದಕ್ಕೂ ದರ್ಶನಕ್ಕೂ ವ್ಯತ್ಯಾಸ ಇದೆ. ನೋಡೋದು ಬರೀ ಆಕಾರ ನೋಡ್ತೀರಿ, ದರ್ಶನ ಅದರ ಚೈತನ್ಯ ಮನಸ್ಸಿನ ಆಳದಲ್ಲಿ ಇಳಿತದೆ. ಅವ್ರು ಯಾರಿಗೂ ದರ್ಶನ ಆಗಲಿಲ್ಲ, ಬರೀ ನೋಡಿ ಹೋದವರು. ನೀನು ಕೂಡ ಹಾಗಾಗಬೇಡ, ಜನರನ್ನ ಪ್ರೀತಿ ಮಾಡು, ದುಡ್ಡಿನ ಹಿಂದೆ ಬೀಳಬೇಡ ಅಂತ ಹೇಳ್ದ ಗಜನಿ ಮೊಹಮ್ಮದಿಗೆ. ನಂತರ ಹತ್ರ ಕರೆದು ಬಾಯಿ ತೆಗಿ ಅಂದ ಚಕ್ರವರ್ತಿಗೆ. ಅವನು ಬಾಯಿ ತೆಗೆದ ತಕ್ಷಣ ತನ್ನ ಪಕ್ಕದಲ್ಲಿ ಒಂದು ಒಣ ರೊಟ್ಟಿ ತುಂಡಿತ್ತು, ಒಣಗಿದ ರೊಟ್ಟಿ ರೊಟ್ಟಿ. ಆ ಒಣ ರೊಟ್ಟಿ ತುಂಡನ್ನು ಬಾಯಲ್ಲಿ ತುರುಕ್ಬಿಟ್ಟ. ಮೊಹಮ್ಮದ್ ಕಕ್ಕಾಬಿಕ್ಕಿ ಆದ, ಕೆಮ್ಮೋಕ್ ಶುರು ಮಾಡಿದ. ಆಗ ಹಸನ್ ಕೇಳ್ತಾನೆ, ಅಯ್ಯ, ಒಣ ರೊಟ್ಟಿ ತುಂಡನ್ನು ಅರಗಿಸ್ಕೊಳ್ಳೋದಂತ ನೀನು ಹಣ ಅರಗಿಸ್ಕೊಳ್ತೀಯ, ಎಲ್ಲಿ ಹೋಗ್ತದೆ ಹಣ ನಿಂದು? ಮೊಹಮ್ಮದನ ಅಹಂಕಾರ ಪೂರ್ತಿ ಕರಗಿ ಹೋಯ್ತಂತೆ. ಆ ನಂತರ ಕ್ರೂರ ಕೆಲಸ ಮಾಡಲಿಲ್ಲ, ಹಸನ್ ಜೊತೆಗೆ ಬದುಕಿದ್ದ ಅಂತ ಹೇಳ್ತಾರೆ. ಒಳ್ಳೆಯವರ ಸಂಘ ಅಂಥ ಅಹಂಕಾರಿಯನ್ನು ಕೂಡ ಬದಲಿಸುವ ಶಕ್ತಿ ಉಳ್ಳದು. ಅಂಥ ಸಂಘವನ್ನು ನಾವು ಅರಸಿಕೊಂಡು ಹೋಗಬೇಕು, ಹುಡುಕೊಂಡು ಹೋಗಬೇಕು. ಅಂದರೆ ಮಾತ್ರ ನಮ್ಮ ಮನಸ್ಸಿನ ಕಸ ಹೋಗೋದ್ರ ಜೊತೆಗೆ ನಾವು ನಡೆಯುವಂಥ ಸರಿಯಾದ ದಾರಿ ನಿಚ್ಚಳವಾಗ್ತದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಕರುಣಾಳು ಬಾ ಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr.Gururaj Karjagi, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.